ಸೊಗೈಸಿ ಬಂದ ಮಾಮರನೇ ತಳ್ತೆಲೆ ವಳ್ಳಿಯೇ ಪೂತ ಜಾತಿ ಸಂಪಗೆಯೇ.
MD Pallavi ಎಂದರೆ ಸುಮಧುರ ಸಂಗೀತದೊಂದಿಗೆ ಕೇಳುಗರನ್ನು ಭಾವಲೋಕದತ್ತ ಸೆಳೆದೊಯ್ಯುವ ಮಧುರ ಸ್ವರ.
ಸರಿ ಗಮ ಪ ಮ ಗ ಮ ದ ಪ ಮ ಪ ಗ ಮ ಪ ದ ನಿ ಸ ನಿ ದ ಪ ಮ ಗ ರಿ ಜಾಗೋ ಬ್ರಿಜ್ ರಾಜ ಕುವರ.
ಇವರು ಸಂಗೀತ ಲೋಕದಲ್ಲಷ್ಟೇ ಅಲ್ಲ, ರಂಗಭೂಮಿ, ಸಿನಿಮಾರಂಗ, ಕಿರುತೆರೆ ಹೀಗೆ ಹಲವು ಕಲಾರಂಗಗಳಲ್ಲಿ ನಿರಂತರವಾಗಿ ಹೊಸದೊಂದನ್ನು ಸೃಷ್ಟಿಸುತ್ತಲೇ ಬಂದಿದ್ದಾರೆ.
ಕಂಬದ ಮ್ಯಾಲಿನ ಗೊಂಬಿಗೆ ನಂಬಲೇನ ನಿನ್ನ ನಗೆಯನ್ನ, ನಾವು ಈವಿನ ನಾವು ನೀವಿಗೆ ಅನ್ನುತ್ತಾ ನಾದ ತನನ.
ಕಿರುತೆರೆಯಲ್ಲಿ TN Sitaram ಅವರ ಮಾಯಾಮೃಗ ಧಾರಾವಾಹಿಯ ಪಾತ್ರದಿಂದ ಜನಪ್ರಿಯತೆ ಗಳಿಸಿದ ಪಲ್ಲವಿ ಗರ್ವ ಧಾರಾವಾಹಿಯಲ್ಲೂ ಪಾತ್ರ ನಿರ್ವಹಿಸಿ ಅದರ ನಿರ್ಮಾಣ ಕಾರ್ಯದಲ್ಲೂ ಕೈಜೋಡಿಸಿದ್ದರು. ಬೆಳ್ಳಿ ತೆರೆಯಲ್ಲಿ ಗಿರೀಶ್ ಕಾಸರವಳ್ಳಿಯವರ ಗುಲಾಬಿ ಟಾಕೀಸ್, ಆರತಿಯವರ ಮಿಠಾಯಿ ಮನೆ ಮುಂತಾದ ಚಿತ್ರಗಳಲ್ಲಿ ಪಾತ್ರ ವಹಿಸಿದ್ದಲ್ಲದೆ ದುನಿಯಾ, ಎದ್ದೇಳು ಮಂಜುನಾಥ, ಇಜ್ಜೋಡು ಮೊದಲಾದ ಚಿತ್ರಗಳ ಹಾಡುಗಳಿಗೆ ದನಿಯಾಗಿದ್ದಾರೆ.
ಮಾತಿಗೆ ಮಾತಿಲ್ಲ, ಮೌನವೇ.
ಹಿಂದೂಸ್ತಾನಿ ಸಂಗೀತದಲ್ಲಿ ತರಬೇತಿ ಹೊಂದಿದ Pallavi Zakir Hussain, SP Balasubrahmanyam, KJ Yesudas ಮೊದಲಾದವರೊಂದಿಗೆ ಹಿನ್ನೆಲೆ ಗಾಯಕಿಯಾಗಿ ನೂರಾರು ಗೀತೆಗಳಿಗೆ ಧ್ವನಿ ನೀಡಿದ್ದಾರೆ.
ಪ್ರಪಂಚವೇ ದೇವರು ಮಾಡಿರೋ ಬಾರು, ನಾವೆಲ್ಲರೂ ಇಲ್ಲಿ ಬಂಧು ಮಿತ್ರರು.
ಇವರು ನಟಿಸಿದ ಕೆಲ ನಾಟಕಗಳೆಂದರೆ Hamlet, Fire and Rain, Balidana, My Fair Lady, ಗಾಜಿನ ಗೊಂಬೆಗಳು ಮತ್ತು ವಕ್ರ. ಇದಲ್ಲದೆ ಪಲ್ಲವಿ ಪ್ಲೇ ಗ್ರೌಂಡ್ಸ್ ಮುಂತಾದ ಕೆಲವು ಕಿರುಚಿತ್ರಗಳನ್ನು, ಸಾಕ್ಷ್ಯ ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಭರತನಾಟ್ಯವನ್ನು ಕಲಿತಿರುವ ಪಲ್ಲವಿ ಕಂಠದಾನ ಕಲಾವಿದೆಯೂ ಹೌದು.
ಸಾರಿ ರೇ ನಾ ಬನ ಬನ ಸಾರಿ ರೇ ನಾ ಬನ ಬನ.
ಪಲ್ಲವಿಯವರ ಬಹುಮುಖ ಸಾಧನೆಗಳಿಗೆ ಹಲವಾರು ಪ್ರಶಸ್ತಿಗಳು ಹುಡುಕಿ ಬಂದಿವೆ. ಸಂಗೀತ ನಾಟಕ ಅಕಾಡೆಮಿಯ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ, ದುನಿಯಾ ಚಿತ್ರದ
ನೋಡಯ್ಯ
ಕ್ವಾಟೆ ಲಿಂಗ.
ಹಾಡಿಗೆ 2006 ಮತ್ತು 2007ರಲ್ಲಿ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಕರ್ನಾಟಕ ಸರ್ಕಾರ ಕೊಡಮಾಡುವ ಕೆಂಪೇಗೌಡ ಪ್ರಶಸ್ತಿ, ಸಿ ಶಾರ್ಪ್ ಸಿ ಬ್ಲಂಟ್ ಏಕಪಾತ್ರಾಭಿನಯ ನಾಟಕಕ್ಕೆ Mahindra Excellence in Theatre Award, Best Actress and Best Script ಮುಂತಾದ ಗೌರವ ಸಮ್ಮಾನಗಳು ಹುಡುಕಿ ಬಂದಿವೆ. ಕಲಾರಾಧಿಸುವ ಕುಟುಂಬದಲ್ಲಿ ಹುಟ್ಟಿರುವ ಪಲ್ಲವಿ ಅವರ ಮುತ್ತಜ್ಜ ಎ.ಎನ್. ಸುಬ್ಬರಾವ್ ವರ್ಣಚಿತ್ರ ಕಲಾವಿದರು. ಕಲಾಮಂದಿರ ಸಂಸ್ಥೆಯನ್ನು 100 ವರ್ಷಗಳ ಹಿಂದೆ ಕಟ್ಟಿ ನಿರಂತರವಾಗಿ ನಡೆಸಿಕೊಂಡು ಬಂದವರು. ಅಜ್ಜ ಎ.ಎಸ್. ಮೂರ್ತಿ ಹೆಸರಾಂತ ಪತ್ರಕರ್ತ, ಅಭಿನಯ ತರಂಗ ರಂಗಶಾಲೆಯನ್ನು ಸ್ಥಾಪಿಸಿದವರು. ತಂದೆ ದತ್ತು ರಂಗಭೂಮಿ ಕಲಾವಿದರು, ತಾಯಿ ಗೌರಿ ದತ್ತು ಸಂಗೀತದಲ್ಲಿ ನುರಿತವರು. ಸುಗಮ ಸಂಗೀತ ಕ್ಷೇತ್ರದ ಪ್ರತಿಭಾನ್ವಿತ ಗಾಯಕಿ, ಕಲಾವಿದೆ, ರಂಗಕರ್ಮಿ, ಬೆಳ್ಳಿತೆರೆ, ಕಿರುತೆರೆ ನಟಿ, ಸಂಗೀತ ನಿರ್ದೇಶಕಿ, ನಿರ್ಮಾಪಕಿ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಸದಾ ಹೊಸತೊಂದನ್ನು ಸೃಷ್ಟಿಸಲು ತವಕಿಸುವ ಬಹುಮುಖ ಪ್ರತಿಭೆ MD Pallavi Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದ ಅತಿಥಿ.
ಕುಣಿ ಕುಣಿದಾಡುತ್ತ ನಲಿಯುವ ಕಾಲ್ಗಳ, ಕುಣಿ ಕುಣಿದಾಡುತ್ತ ನಲಿಯುವ ಕಾಲ್ಗಳ ನೇಹದಿ ನೆಕ್ಕುವ ಗೋವಾಗುವೆನಾ.